Hi friends, welcome back to my YouTube channel. ಇವತ್ತು ನಾವು ಎಲ್ರೂ ಮಂತ್ರಾಲಯಕ್ಕೆ ಹೋಗ್ತಾ ಇದ್ವಿ. ಅದು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ಸ್ಯಾಟರ್ಡೇ 10 o'clockಗೆ ಪ್ಲ್ಯಾನ್ ಮಾಡಿದ್ವಿ. ಒಂದು 12:15 ಹಂಗೆ ತುಮಕೂರಿಂದ ಹೊರಟ್ವಿ. ನನ್ನ ಮಗ ಅಲ್ಲಿ ತುಮಕೂರಲ್ಲಿ ಆಂಜನೇಯ ಸ್ಟ್ಯಾಚ್ಯೂ ಬರುತ್ತಲ್ವಾ ಶಿರಾಗೇಟಲ್ಲಿ, ಅದು ನೋಡಿದ ತಕ್ಷಣ ಆಂಜನೇಯಂಗೆ ಜೈ ಅಂತ ಹೇಳ್ತಾ ಇದ್ದಾರೆ ಇಬ್ಬರು. ನಾವು ಹೊರಟಾಗ 12:15 ಆಗಿತ್ತು. ಶಿರಾ ರೀಚ್ ಆಗೋಷ್ಟರಲ್ಲಿ 1:30 ಆಗಿತ್ತು. ಸೊ ಶಿರಾದಲ್ಲಿರೋ ಪಾಕಶಾಲಾದಲ್ಲಿ ಲಂಚ್ ಮುಗಿಸ್ಕೊಂಡ್ಬಿಟ್ಟು ಹೋಗೋಣ ಮುಂದೆ, ಇಲ್ಲಾಂದರೆ ಟೈಮ್ ಆಗಿಬಿಡುತ್ತೆ, ಲಂಚ್ ಟೈಮ್ ಅಂದ್ಬಿಟ್ಟು ಇಲ್ಲಿ ಪಾಕಶಾಲಾಗೆ ಬಂದ್ವಿ. ಆಮೇಲೆ ಅಲ್ಲಿ ಅವತ್ತಿನ ಸ್ಪೆಷಲ್ ಬಾದಾಮ್ ಹಲ್ವಾ ಇತ್ತು, ತುಂಬಾ ಟೇಸ್ಟಿಯಾಗಿತ್ತು. ನಾವೆಲ್ಲರೂ ಇಷ್ಟಪಟ್ಟು ತಿಂದ್ವಿ ಅದನ್ನು. ನೀವ್ಯಾರಾದರೂ ನೆಕ್ಸ್ಟ್ ಟೈಮ್ ಪಾಕಶಾಲಾ ಶಿರಾಗದಲ್ಲಿ ಹೋದರೆ ಬಾದಾಮ್ ಹಲ್ವಾನ ಟೇಸ್ಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಆಮೇಲೆ ಊಟ ಎಲ್ಲನೂ ನಾವು ತಗೊಂಡಿದ್ದೆಲ್ಲ ಡಿಶಸ್ಸನ್ನು ತುಂಬಾ ಚೆನ್ನಾಗಿತ್ತು. ನಾವೆಲ್ಲರೂ ಲಂಚ್ನ ಎಂಜಾಯ್ ಮಾಡ್ತಾ ಮಾತಾಡ್ಕೊಂಡು ಎಂಜಾಯ್ ಮಾಡಿಕೊಂಡು ಹೋದ್ವಿ. ಆಮೇಲೆ ಅಲ್ಲಿ ಸರ್ವಿಂಗ್ ಸ್ಟಾಫ್ಸ್ ಇರ್ಬೋದು, ಎಲ್ಲರೂ ತುಂಬಾ ಫ್ರೆಂಡ್ಲಿಯಾಗಿ ನಮಗೆಲ್ಲ ಸರ್ವ್ ಮಾಡಿದ್ರು. ಆಮೇಲೆ ನಾವು ಪನ್ನೀರ್ ಬುರ್ಜಿ, ಆಮೇಲೆ ಸೌತ್ ಮೀಲ್ಸು ಎಲ್ಲ ತಗೊಂಡ್ವಿ. ಆಮೇಲೆ ಅಲ್ಲೇ ಒಂದು ಟಾಯ್ಸ್ದು ಶಾಪ್ ಇದೆ, ಅದು ಮಕ್ಕಳಿಗೆ ತುಂಬಾನೇ ಅಟ್ರಾಕ್ಟ್ ಮಾಡ್ತಾ ಇರತ್ತೆ ಎಂಟ್ರೆನ್ಸ್ ಅಲ್ಲೇನೆ. ನನ್ನ ಮಗ ಗಣೇಶ ಗೊಂಬೆ ಬೇಕು ಅಂದ್ಬಿಟ್ಟು ಗಣೇಶ ಡಾಲ್ನ ತಗೊಂಡ. ಆಮೇಲೆ ಅಲ್ಲೇ ಪಾನ್ ಸಿಗುತ್ತೆ, ಚಾಕ್ಲೇಟ್ ಪಾನ್ಸ್, ಆಮೇಲೆ strawberry flavour, vanilla flavour, mango flavour ಎಲ್ಲ. ನಂಗೆ ತುಂಬಾನೇ ಇಷ್ಟ ಚಾಕ್ಲೇಟ್ ಫ್ಲೇವರ್. ಸೊ ಚಾಕ್ಲೇಟ್ ಫ್ಲೇವರ್ದು ಬೀಡ ತಗೊಂಡ್ಬಿಟ್ಟು ಇವಾಗ ಪಾಕಶಾಲೆಯಿಂದ ಮತ್ತೆ ಮಂತ್ರಾಲಯ ಕಡೆ ಹೊರಟ್ವಿ. ನನ್ನ ಫೇವ್ರೆಟ್ ಅಂತಾನೆ ಹೇಳ್ಬೋದು ಚಾಕ್ಲೇಟ್ ಬೀಡ. ಎಂಜಾಯ್ ಮಾಡಿದೆ ನಾನಂತೂ. ಹಾಗೆ ಮಾತಾಡಿಕೊಂಡು ಹಂಗೆ ಜರ್ನಿ ಸಾಕ್ತು. ನಾವು ಮಂತ್ರಾಲಯ ರೀಚ್ ಆಗುವಷ್ಟರಲ್ಲಿ 7 o'clock ಆಯಿತು. ನೋಡಿ, ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನ ನೋಡಿದ ತಕ್ಷಣ ತುಂಬಾನೇ ಖುಷಿಯಾಗೋಯ್ತು ಮಂತ್ರಾಲಯ ರೀಚ್ ಆದ್ಮೇಲೆ. ಆಮೇಲೆ ಮಂತ್ರಾಲಯದಲ್ಲಿರುವಂತಹ ವಿಜಯೇಂದ್ರ ಲಾಡ್ಜಲ್ಲಿ ನಾವು ರೂಮ್ ಬುಕ್ ಮಾಡಿದ್ವಿ. ಸೊ ಅಲ್ಲಿ ಫ್ರೆಶ್ ಅಪ್ ಆಗ್ಬಿಟ್ಟು ನೆಕ್ಸ್ಟು ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನನ್ನ ಮಗನಿಗಂತೂ ಹೊರ್ಗಡೆ ಬಂದಾಗ ಅಲ್ಲಿ ಉಳ್ಕೊಳ್ಳೋದು ಅಂದ್ರೆ ತುಂಬಾನೇ ಖುಷಿ ಅವನಿಗೆ. ನೋಡಿ, ರೂಮ್ಗೆ ಹೋದ ತಕ್ಷಣ ಇಬ್ರು ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ.
ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿಯಾಗಿ ಇವಾಗ ರಾಘವೇಂದ್ರ ಸ್ವಾಮಿಗಳನ್ನ ದರ್ಶನ ಮಾಡೋಣ ಅಂತ ನಾವೆಲ್ಲರೂ ರೆಡಿಯಾಗಿ ಹೊರಟಿದೀವಿ. ನೋಡಿ, ಮಂತ್ರಾಲಯದ ವೈಬ್ಸ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಎಷ್ಟು ಖುಷಿ ಆಗತ್ತೆ. ಎಷ್ಟು ಸಲ ಬಂದ್ರೂ ಬೇಜಾರೇ ಆಗಲ್ಲ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಇದೆ ಅಲ್ವಾ ರಾಘವೇಂದ್ರ ಸ್ವಾಮಿಗಳ ಮಠ. ಇದು ಮಂಚಾಲಮ್ಮ ದೇವಿ. ಫಸ್ಟ್ ದೇವಿ ದರ್ಶನ ಮಾಡ್ಕೊಂಡ್ವಿ. ದರ್ಶನ ಮಾಡ್ಕೊಂಡು ಆಮೇಲೆ ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕಂತ ಹೊರಟ್ವಿ. ನಾವು VIP entrance ticket ತಗೊಂಡಿದ್ವಿ. ಸೊ ವೇಟ್ ಮಾಡ್ತಾ ಇದೀವಿ ನಾವೇನೋ ಟಿಕೆಟ್ ತಗೊಂಡ್ಬರಕ್ಕೆ. ಟಿಕೆಟ್ ತಗೊಂಡ್ ಬಂದ್ಮೇಲೆ ದೇವ್ರ ದರ್ಶನ ಮಾಡಿದ್ವಿ. ತುಂಬಾನೇ ಹತ್ರದಿಂದ ದರ್ಶನ ಮಾಡಿದ್ವಿ. ತುಂಬಾನೇ ಖುಷಿ ಆಯ್ತು ನನಗಂತೂ. ನಾವು ಎವ್ರಿ ಇಯರ್ Mantralaya ಹೋಗ್ಬೇಕು ಅಂತ ಇನ್ ಮುಂದೆ ಅನ್ಕೊಂಡಿದೀವಿ. ನಂಗಂತೂ ತುಂಬಾನೇ ಒಂಥರ ಮನ್ಸಿಗೆ ಸಮಾಧಾನ ಆಯ್ತು ಮಂತ್ರಾಲಯಕ್ಕೆ ಹೋಗಿದ್ದು. ಆಮೇಲೆ ನಾನು ಎವ್ರಿ ಇಯರ್ ನಾನು ಯಾವಾಗ ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ಹೋದ್ರೂ ನಾನು ಹೆಜ್ಜೆ ಸೇವೆ, ಹೆಜ್ಜೆ ನಮಸ್ಕಾರದ್ದು ಸೇವೆ ಮಾಡೇ ಮಾಡ್ತೀನಿ. ಅದು ಮಾಡ್ತಾ ಇದ್ದೆ. ನಮ್ಮ ಅತ್ತೆ ಮಾವ ಮತ್ತೆ ವಿರಾಟ್ ಎಲ್ಲ ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ರು ನನಗೋಸ್ಕರ. ಹೆಜ್ಜೆ ನಮಸ್ಕಾರ ಎಲ್ಲ ಮುಗಿಸ್ಕೊಂಡು ಎಲ್ರು ಮಂದಿಲಿ ಕುತ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಒಂದ್ 5 ನಿಮಿಷ ಕುತ್ಕೊಂಡು ಆಮೇಲೆ ಹೋಗೋಣ ಅಂತ ಕುತ್ಕೊಂಡಿದ್ವಿ. ಅಲ್ಲಿ ಟಾಯ್ಸ್ ಶಾಪ್ ಇದೆಯಲ್ವಾ ಮಠದ ಹೊರ್ಗಡೆ, ಅಲ್ಲಿ ನೋಡಿದ ತಕ್ಷಣ ನನ್ನ ಮಕ್ಳಿಗಿಬ್ರಿಗೂ ಅಲ್ಲೇ ಅಟ್ರಾಕ್ಷನ್, ಏನಾದ್ರೂ ತಗೋಬೇಕು ಅಂತ. ಆಮೇಲೆ ಇಬ್ರು ಏನ್ ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದಕ್ಕೆ ನಾ ದೊಡ್ಡ ದೊಡ್ಡ ಮಗ ಏನ್ ಮಾಡ್ದ, ಅವನು ಡಾಕ್ಟರ್ ಸೆಟ್ ತಗೊಂಡ. ಚಿಕ್ಕ ಮಗ ಇದು ಬರುತ್ತಲ್ಲ ಕಾರ್, ಆ ಥರ ತಗೊಂಡ.
ಇದು ಬೆಳಗ್ಗೆ ಫ್ರೆಶ್ ಅಪ್ ಆಗ್ಬಿಟ್ಟು ಇವಾಗ ಇನ್ನೊಂದ್ಸತಿ ದರ್ಶನ ಮಾಡೋಣ ಅಂತ ನಾನು ನಾವೇನಾದ್ರು ಹೋದ್ವಿ ಇಬ್ರೇನೆ. ಮಕ್ಕಳೆಲ್ಲ ಇನ್ನ ರೆಡಿ ಆಗೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ನವೀನವ್ರು ಇಬ್ಬರೇ ಬೆಳಗ್ಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಇವಾಗ ಸೆಪ್ಟೆಂಬರ್ 1ರಿಂದ ರಾಘವೇಂದ್ರ ಸ್ವಾಮಿಗಳ ವೈಭವ ಸೀರಿಯಲ್ ಸ್ಟಾರ್ಟ್ ಆಗ್ತಿದೆಯಲ್ಲ, ಅದಕ್ಕೆ ಪ್ರಮೋಷನ್ಗೆ ಅಂದ್ಬಿಟ್ಟು ಅಲ್ಲಿ ವ್ಯಾನ್ ಬಂದಿತ್ತು ಜೀ ಕನ್ನಡದು. ಅದೆಲ್ಲ ಮುಗಿಸ್ಕೊಂಡು ರೂಮ್ ವೆಕೆಟ್ ಮಾಡಿ ನಾವು ಪಂಚಮುಖಿ ಆಂಜನೇಯ ನೋಡೋಣ, ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಎಲ್ಲರೂ ರಾಘವೇಂದ್ರ ಸ್ವಾಮಿಗೆ ಜೈ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಬ್ರಿಡ್ಜು. ಆ ಕಡೆಯಿಂದನೇ ಹೋಗ್ಬೇಕು ಪಂಚಮುಖಿಗೆ. ಪಂಚಮುಖಿ ಆಂಜನೇಯ ದೇವಸ್ಥಾನ ರೀಚ್ ಆದ್ವಿ ನಾವು. ಎಲ್ಲಿ ನೋಡಿದ್ರು ತುಂಬಾನೇ ರಶ್ ಇತ್ತು, ಯಾಕಂದ್ರೆ ವೀಕೆಂಡ್ಸ್ ಅಲ್ವಾ, ಎಲ್ರಿಗೂ ರಜಾ ಇರತ್ತೆ, ಹಂಗಾಗಿ ತುಂಬಾನೇ ರಶ್ ಇತ್ತು ಪಂಚಮುಖಿ ಆಂಜನೇಯದಲ್ಲೂ. ಸೊ ನಾವೇನವರು ತುಂಬಾನೇ ಲೇಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಅವರು VIP pass ತಗೊಂಡ್ ಬಂದ್ರು. ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ, ತುಂಬಾನೇ ಚೆನ್ನಾಗಿತ್ತು. ಆಮೇಲೆ ಅಲ್ಲಿ ಕಬ್ ಹಾಲಿತ್ತು, ಕಬ್ ಹಾಲು ಕುಡಿದ್ಬಿಟ್ಟು ನೆಕ್ಸ್ಟ್ ಬಳ್ಳಾರಿ ರೀಚ್ ಆದ್ವಿ ಮಧ್ಯಾಹ್ನ ಊಟದ ಟೈಮ್ಗೆ. ಬಳ್ಳಾರಿಯಲ್ಲಿರುವಂತಹ ರೇಣುಕಾಸ್ ಕಿಚನ್ ಹೋದ್ವಿ, ಯಾಕಂದ್ರೆ ನಮ್ಮ ಮಾವಂಗೆ ಸೌತ್ ಮೀಲ್ಸೇ ಇಷ್ಟ. ಸೊ ಅಲ್ಲೆಲ್ಲ ಊಟ ಮಾಡ್ಕೊಂಡು ಹೊಸಪೇಟೆ ಡ್ಯಾಮ್ ನೋಡ್ಬೇಕನ್ಬಿಟ್ಟು ಹೊರಟಿದೀವಿ. ನಮ್ಮ ಮಾವಂಗೆ ಈ ತರ ವಾಟರ್ ಇರುವಂತಹ ಪ್ಲೇಸಸ್ ಎಲ್ಲ ತುಂಬಾನೇ ಇಷ್ಟ ಆಗುತ್ತೆ. ಸೊ ನೀರು ಎಲ್ಲ ತುಂಬಿದೆಯಲ್ಲ ಈಗ ಈ ಸೀಸನ್ ಅಲ್ಲಿ, ಅದಕ್ಕೋಸ್ಕರ ನೋಡೋಣ ಅಂದ್ಬಿಟ್ಟು ಹೊಸಪೇಟೆಗೆ ಹೋಗ್ತಾ ಇದೀವಿ. ಹೊಸಪೇಟೆ ಡ್ಯಾಮ್ ನೋಡೋಣ ಅಂತ ಹೋದ್ವಿ, ಬಟ್ ಸ್ವಲ್ಪ ಡಿಸಪಾಯಿಂಟ್ ಆಯ್ತು, ಯಾಕಂದ್ರೆ ಅಲ್ಲಿ ಡ್ಯಾಮ್ ಅಲ್ಲಿ ನೀರ್ ನಿಲ್ಲಿಸ್ಬಿಟ್ಟಿದ್ರು. ಅದು ನೋಡಿದ್ರೆ ತುಂಬಾನೇ ಖುಷಿ ಆಗ್ತಿತ್ತು ಅಷ್ಟು ದೂರ ಹೋಗಿದ್ದಕ್ಕೂ, ಬಟ್ ನೋಡಕ್ ಆಗ್ಲಿಲ್ಲ. ಆಮೇಲೆ ಅಲ್ಲಿರೋ ಬ್ಯಾಕ್ ವಾಟರ್ ಇರುತ್ತಲ್ಲ, ಅದನ್ನ ನೋಡ್ಕೊಂಡ್ವಿ. ಇದನ್ನ ನೋಡ್ಕೊಂಡೆ ಖುಷಿ ಪಟ್ವಿ. ಇದನ್ನೆಲ್ಲ ನೋಡ್ಕೊಂಡು ಆನ್ the way ಅಲ್ಲಿ ಲಂಚ್ ಡಿನ್ನರ್ ಮುಗಿಸ್ಕೊಂಡು ಆಮೇಲೆ ನಾವು ತುಮಕೂರ್ ಕಡೆ ವಾಪಸ್ ಆದ್ವಿ. ಇದಾಗಿತ್ತು ಇವತ್ತಿನ Mantralaya ವ್ಲಾಗ್. ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching.